ನಮಸ್ಕಾರ, welcome to Yo T V Kannada. ಒಂದು ಕಾಲದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಭಾರಿ ಜನಪ್ರಿಯತೆ ಗಳಿಸಿ ತಮ್ಮ ಪ್ರಾದೇಶಿಕ ಪಕ್ಷದ ಬಲದಿಂದ ಪ್ರಧಾನಿಯಾದವರು ನಮ್ಮ ಹೆಮ್ಮೆಯ ಮಣ್ಣಿನ ಮಗ ಎಚ್ ಡಿ ದೇವೇಗೌಡರು. ಪ್ರಧಾನಿಯಾಗಿ ದೇಶಕ್ಕೆ ಮತ್ತು ಕನ್ನಡಿಗನಾಗಿ ಕರ್ನಾಟಕ ರಾಜ್ಯಕ್ಕೆ ಸಾಕಷ್ಟು ಅನುದಾನ ನೀಡಿದ್ದ ಕೀರ್ತಿ ದೊಡ್ಡಗೌಡರಿಗೆ ಸೇರುತ್ತದೆ. ಇದೀಗ ಮತ್ತೆ ಅವರ ಹಾದಿಯಲ್ಲಿ ಅವರ ಪುತ್ರ ಎಚ್ ಡಿ ಕುಮಾರಸ್ವಾಮಿ ತಂದೆಗೆ ತಕ್ಕ ಮಗನಂತೆ ಅವರ ಹಾದಿಯಲ್ಲಿ ನಡೆದು ಇದೀಗ ಕೇಂದ್ರ ಸರ್ಕಾರದ ಮಿನಿಸ್ಟರ್ ಆಗಿ ಭಾರಿ ರಾಜ್ಯಕ್ಕೆ ಕೊಡುಗೆ ನೀಡಲು ಸಜ್ಜಾಗಿದ್ದಾರೆ. ಹೌದು, ಮಂಗಳವಾರವಷ್ಟೇ ಕೇಂದ್ರ ಸಚಿವರಾಗಿ ಎಚ್ ಡಿ ಕುಮಾರಸ್ವಾಮಿ ಅಧಿಕಾರ ವಹಿಸಿಕೊಂಡಿದ್ರು. ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಎಚ್ ಡಿ ಕುಮಾರಸ್ವಾಮಿಯವರು ಬುಧವಾರ ಮೊದಲು ಕಡತಕ್ಕೆ ಸಹಿ ಹಾಕಿ ತಮ್ಮ ರಾಜಕೀಯ ಜೀವನದಲ್ಲಿ ಕೇಂದ್ರ ಸಚಿವರಾದ ಬಳಿಕ ಇದು ಅವರ ಮೊದಲನೆಯ ಕಡತವಾಗಿದೆ. ಅದರಲ್ಲೂ ಮೋದಿ ಕ್ಯಾಬಿನೆಟ್ ತ್ರೀ ಪಾಯಿಂಟ್ ಓರ ಪ್ರಮುಖ ಖಾತೆ ಪಡೆದಿರುವ ಎಚ್ ಡಿ ಕುಮಾರಸ್ವಾಮಿ ಇದೀಗ ಯಾವ ಕಡತಕ್ಕೆ ಸಹಿ ಹಾಕಿದ್ದಾರೆ, ಈ ಕಡತದಿಂದ ದೇಶದ ಯಾವ ರಾಜ್ಯಕ್ಕೆ ಬೆನಿಫಿಟ್ ಆಗುತ್ತದೆ ಎಂಬ ಹಲವಾರು ಲೆಕ್ಕಾಚಾರ ಇದೀಗ ಸಾಮಾನ್ಯ ಜನರಲ್ಲಿ ಓಡಾಡುತ್ತಿದೆ. ಇದೀಗ ಈ ಬಗ್ಗೆ ನಾವು ಆ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ನಿಮಗಾಗಿ ತೋರಿಸ್ತೇವೆ ನೋಡಿ. ಹೌದು, ಕುಮಾರಸ್ವಾಮಿಯವರು ಉದ್ಯೋಗ ಭವನದ ಉಕ್ಕು ಸಚಿವಾಲಯದ ಅಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸಿದ ನಂತರ ಕರ್ನಾಟಕದ ದೇವದಾರಿ ಕಬ್ಬಿಣ ಅದಿರು ಗಣಿಗಾರಿಕೆ ಯೋಜನೆಗೆ ಸಂಬಂಧಿಸಿದ ಕಡತಕ್ಕೆ ಎಚ್ಡಿಕೆ ಸಹಿ ಹಾಕಿದ್ದಾರಂತೆ. ನಂತರ ಕೇಂದ್ರದ ಹಣಕಾಸು ಇಲಾಖೆ ಅನುಮೋದನೆಗೆ ಕಳುಹಿಸಲಾಗಿದೆ. ಇದು ನಮ್ಮ ಕರ್ನಾಟಕ ರಾಜ್ಯದ ಬಳ್ಳಾರಿ ಜಿಲ್ಲೆಯಲ್ಲಿ ಉದ್ದೇಶಿತ ಗಣಿಗಾರಿಕೆ ಯೋಜನೆ ಇದಾಗಿದ್ದು, ಕುದುರೆಮುಖ ಕಬ್ಬಿಣ ಅದಿರು ಕಂಪನಿ ಈ ಯೋಜನೆಯನ್ನ ನಿರ್ವಹಿಸಲಿದೆ. ಹಲವು ದಿನಗಳಿಂದ ಈ ಕಡತ ಬಾಕಿ ಉಳಿದಿತ್ತಂತೆ. ಅದಕ್ಕೆ ಇದೀಗ ನಮ್ಮ ಕನ್ನಡಿಗ ಮತ್ತು ಮಣ್ಣಿನ ಮಗ ಕುಮಾರಸ್ವಾಮಿ ಸಹಿ ಹಾಕಿ ಮುಕ್ತಿ ನೀಡಿ ರಾಜ್ಯಕ್ಕೆ ಮೊದಲ ಉಡುಗೊರೆ ನೀಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.